ರೋಡಲ್ಲಿ ಹೋಗ್ಬೇಕು ಹೀಗೆ ನೋಡಿ. Good morning friends, ಇವತ್ತು ಕುದುರೆಮುಖ ಹೊರಟಿದ್ದೀವಿ ನಾವು. ಸುಮಾರು ಏಳು ಜನ ಇದ್ದೇವೆ, ಏಳು ಜನ Friends, ಎಲ್ಲ ಕಾಲೇಜ್ Friends. ನಾವು ಕುದುರೆಮುಖ ಒಂದು Resort ಬುಕ್ ಮಾಡಿದ್ದೇವೆ. ಇವಾಗ ನಾಳೆ ಅಲ್ಲಿ Trekking ಎಲ್ಲ ಇದೆ, ಯಾವುದೆಲ್ಲ ಪ್ಲೇಸ್ ಅಂತೇಳಿ ಕರೆಕ್ಟ್ ಗೊತ್ತಿಲ್ಲ ನನಗೂ. ಇವಾಗ ಹೊರಟಿದ್ದೇವೆ. ಇವಾಗ ಕರೆಕ್ಟಾಗಿ ಟೈಮು ಫೈವ್ ಫಿಫ್ಟಿ ಆಗಿದೆ. ಸೊ ನಾವು ಯಾವಾಗಲೂ ಸಹ ಲಾಂಗ್ ಡ್ರೈವ್ ಹೋಗೋತ್ತಿಗೆ ಒಂದು ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಸ್ವಾಮಿ ಕೊರಗಜ್ಜನ ಒಂದು ಸನ್ನಿಧಿ ಇದೆ, ಅಲ್ಲಿಗೊಂದು ಹೋಗಿ ಕೈ ಮುಗ್ದು ಅಲ್ಲಿಂದ ಹೊರಡ್ತೀವಿ. ಸೊ ಇಲ್ಲೇ ಪಕ್ಕದಲ್ಲಿದೆ, ಬನ್ನಿ ಅದನ್ನು ತೋರಿಸ್ತೀನಿ.
Good morning.
ಏನ ಬ್ಯಾಗ್ ಒಂದು ಅಕ್ಕಿಯ
Bag ದಕ್ಕೊಡೆ
ಪಿರಾಡ್ ಪಾದ ಬಿಡ್ಲೆ.
ಏ ಅಲ್ದಾದ ವೀಡಿಯೋ ದೆಪ್ಪೊಂದು ಸಾವ್ದ.
ಡೋರ್ ಓಪನ್. ಅಲ್ಲ ಪೂರ ಪಾಡ.
ಏತ್ ಪೊರ್ತು ಮಾರ, ಸಾವು ಅರ್ಧ ಗಂಟೆ ಹಣ್ಣು ಮುಲ್ಪ ಕಾಪರ ಶುರು ಮಂತದ್ದು.
Kannada ದಲ್ಲಿ ಮಾತಾಡ.
ಯಾರದು? ಆಯ್ ಫಾಗ್ ನೋಡಿ, ಬಿಳಿ ಬಿಳಿ ಫಾಗು, ಬಿಳಿ ಬಿಳಿ ಫಾಗ್.
ಬೇತ ತುಪ್ಪ ನೋಡ್ಜ ಅವು ಬೊಕ್ಕ ಆಡಿಯೋ ಪಾಡ್ಗ ನಾನು.
ನೋಡಿ Friends, ನಾವು ಇವಾಗ ಎಲ್ಲರೂ ಸಹ ಬಂದಿದ್ದಾರೆ, ಏಳು ಜನ ಸಹ ಇದ್ದೇವೆ ಈಗ.
ನಮ್ಮ ಪಯಣ ಸ್ಟಾರ್ಟ್ ಆಗಿದೆ.
ನಮ್ಮ ಪಯಣ ಈಗ ಕುದುರೆಮುಖ, ನಮ್ಮ ಪಯಣ ಈಗ ಕುದುರೆಮುಖಗೆ.
ಅಲ್ಲ, ಇದು ಮರವಾಯಿ.
ಶ್ರುತಿ.
ನಾವು ಹೆರ್ಕ್ಲಿಕ್ಕೆ ಹೋಗುದು.
ಆಲ್ರೆಡಿ ಅಲ್ಲಿ ಎರಡು ಜನ ವೇಟ್ ಮಾಡ್ತಿದ್ದಾರೆ.
ವಾಮಿಟ್ ಮಲ್ಬರಿದ್ದಾರ.
ಆಲ್ರೆಡಿ ಅಲ್ಲಿ ಎರಡು ಜನ ವೇಟ್ ಮಾಡ್ತಿದ್ದಾರೆ ಕುದುರೆಮುಖಗೆ. ಆದಷ್ಟು ಬೇಗ ನಾವು ಅಲ್ಲಿ ರೀಚ್ ಆಗ್ಬೇಕು. ಒಂದು ಮೂಡುಬಿದ್ರೆಯಲ್ಲಿ ಒಂದು ಚಹಾ ಕುಡಿದು ಮತ್ತೆ ಹೊರಡುದು.
ಹಾ.
ನೆಕ್ಸ್ಟ್ ಹೋಗುದಿಲ್ಲ ಒಂದು.
ಅಂಬಾನ್ ತೋರ್ಸಿ.
ಅದು ಅಣ್ಣ, ಅದು ಅಲ್ಲಿ
ಅದು ಚಂದನ್ ಬಾರ್.
ತೋರಿಸಿ ಬಂದ ನಾನೇ ಬಂದಲ್ಲಿ.
ಅಲ್ಲ ಮೂಲು ರೇಣುಕ ರೇಣುಕಲ.
ನಾವು ಬಂದಿದ್ದೇವೆ ಕುದುರೆಮುಖ. ನಾವೊಂದು Resort ಮಾಡಿದ್ದೇವೆ, ಆ ರೆಸಾರ್ಟಿಗೆ ಬಂದಿದ್ದೇವೆ. Resort ಪದಾರ್ಥ
ಕುದುರೆಮುಖ ಅಡ್ವೆಂಚರ್.
ಕುದುರೆಮುಖ ಅಡ್ವೆಂಚರ್ ಅಂತೇಳಿ. ಸೊ ನಾಳೆ ಏನೆಲ್ಲ ಆಕ್ಟಿವಿಟೀಸ್ ಇದೆ ಅಂತೇಳಿ ನಾನು ತೋರಿಸ್ತೇನೆ. ಇವತ್ತು ಅದು ಹುಬ್ಳಿಯಿಂದ ಬಂದದ್ದು ಇಬ್ರು ಹುಬ್ಳಿಯವರು. ನಾವೊಂದು ಸೆವೆನ್ ಮೆಂಬರ್ಸ್ ಇದ್ದೇವೆ, ಅವರು ಎರಡು ಜನ, ಒಂಬತ್ತು ಜನ ಇದ್ದೇವೆ ಟೋಟಲ್. ಒಬ್ಬರಿಗೆ per head two thousand six hundred charge ಮಾಡಿದ್ದಾರೆ ಆ ರೆಸಾರ್ಟ್ನವರು. ಏನೆಲ್ಲ ಆಕ್ಟಿವಿಟೀಸ್ ಇರುತ್ತೆ ಅಂತೇಳಿ ನೋಡುವ, ನಾಳೆ ನೋಡುವ. ಈಗ ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಬಂದಿದ್ದೇವೆ. ಈಗ ಈಗ ನಾವು Elneer Falls ಗೆ ಹೋಗ್ತಾ ಇದ್ದೇವೆ. ಒಂದ್ ಸ್ವಲ್ಪ ಒಳಗೆ ಇನ್ನು ಹೋಗ್ಬೇಕಿದು ಈ ರೋಡು ಎಲ್ಲಿ ಅಂತ ಗೊತ್ತಿಲ್ಲ, ನಾವು ಕೇಳ್ತಾ ಕೇಳ್ತಾ ಹೋಗ್ತಾ ಇದ್ದೇವೆ. ಇಲ್ಲಿ ಲೋಕಲ್ ಲೋಕಲ್ ಅವರೆಲ್ಲ ಇದ್ದಾರೆ, ಅವ್ರ ಹತ್ರ ಕೇಳಿ ಹೋಗ್ತಾ ಇದ್ದೇವೆ. ಬೈಕ್ ಎಲ್ಲ ಹೋಗ್ತಾ ಉಂಟು, ಆದ್ರೆ Car ಹೋಗ್ತದೆ ಇಲ್ವಂತ ಗೊತ್ತಿಲ್ಲ, ಕೇಳುವ ಒಮ್ಮೆ. ದನಿ, Car ಪೋಪುಣೆ, Car ಪೋಪುಣೆ Elneer Falls ಕಷ್ಟನಾ ಉಂತದು ಬೋಡೋಣಮ್ಮ ಅಂದೆ. ಓಕೆ ಓಕೆ, ಹೌದು ಹೌದನ್, thanks ಅವೇ. Car ಹೋಗುದಿಲ್ಲ ಅಂತ ಹೇಳ್ತಿದ್ದಾರೆ ಅವರು, Car ಸ್ವಲ್ಪ ಕಷ್ಟ ಉಂಟು ಅಂತೇಳಿ. ಅದಕ್ಕೆ ನಾವು ಅಲ್ಲಿ ಎಲ್ಲಾರು ನಿಲ್ಸಿ ಹೋಗ್ಲಿಕ್ಕೆ ಆಗ್ತದೆ ಅಂತ ನೋಡ್ತೇವೆ, ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನೋಡ್ತೇವೆ. ಗಾಡಿ ತಕೊಂಡು ಹೋಗ್ತಾ ಇದ್ದೇವೆ ಕೆಳಗೆ, ಮತ್ತೆ ಅಲ್ಲಿ ಹೇಗೆ ಅಂತ ಗೊತ್ತಿಲ್ಲ, ಪ್ಲೇಸ್ ಇದೆಯಾ ತಿರುಗಿಸ್ಲಿಕ್ಕೆ ಏನು ಅಂತ ಗೊತ್ತಿಲ್ಲ.
ಮಶ್ರೂಮ್ ಪೂರ ಹಾಕಿದ್ಯಾ?
ಸರ್, ತಿರುಗ ಹೋಗ್ಬೋದಾ ಕೆಳಗೆ?
ಓಡಿಗೆ
ಹಾ, ಎಂಕ್ಲ ಅವು Falls ಉಂಡತೆ ಮೂಲಂಜಿ.
ಹಂಗೆ
ಹಾ, ಪೋಲಿಯಾ ಗಾಡಿ?
ಫಾಲ್ಸಿಗ ಫಾಲ್ಸಿಗೆ ಫಾಲ್ಸ್ ಗಾಡಿ ಹಾಕೊಂಡು ಎಡ್ಜಿಡ್
ಹಾ, Falls. ಓ ಅಂದೆ, ಇತ್ತೆ ನಮ್ಮ ಇತ್ತೆ ಏನು ಅಲ್ಪೊಡು ಗಾಡಿ ಎದುರು ದಿವಲ್ಲ.
ಇಲ್ಲೈತ ಒಂಜ ಇಂಚ ಗೊತ್ತುಂಡ ಆ ಪಿರ ರಿವರ್ಸ್ ಹೋದ ಅಲ್ಲಿ ಉಂಟದು ಪೋಡು
ಹಾ, ಅತಿ ಎಂಕ್ಲೆ ತಿರ್ಗಾರ ಒಂದ ಮೂಲಲ್ಲ.
ತೂಲೆ ಅಲ್ಪ ಎಡ್ಜಿಡ್ ನಿಕ್ಲ ಧೈರ್ಯ ಏನ್ ಪಂಡ್ರ ಜಾನ್ ಪಂಡ ಅವಕ್ಕ ಕಾಂಕ್ರೀಟ್ ಎಡ್ಜಿ ಅವು ಓಲಂಡ ಹಾಕಂಡ
ಹಾ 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 ಹಾ, ಓಕೆ ಓಕೆ, ಅಂದ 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 ಆತ, ಸರಿ ಸರಿ ಸರಿ.
ನಿಕ್ಲ ಧೈರ್ಯ ಜಾಗ್ರತೆ ಜಪ್ಪರ ಅನ್ನ ತೂಲೆ ಅಲ್ಪ ಅವೇ ಪಣ್ಯ ಈ ಕೆಲವು ಎಂಜ ಆಯ್ತಾ ಅವು ಮೂಲು ಟರ್ನ್ ಉಂಡು ಮಾರ್ರೆ ಟಾಂಗ್ ಕಾಂಕ್ರೀಟ್ ಓನ ಮಲ್ಲ ಗಾಡಿ ಬತ್ತಂಡ ದೀಪೇರು ಅಪ್ಪ ತಿತ್ತು
ಹಾ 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 ಹಾ, ತೂಕ ಅಂದದ, ಕರೆಕ್ಟ್ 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 ಸರಿ, thanks then.
ಹಾಂ ತೂಲೆ ಬೋಂಡ ನಿಂಡ ಜಾಗ ಅವು ಕಾಂಕ್ರೀಟ್ ಎಡ್ಜಿ ಜಪ್ಪರ ಅಂಡ ಜಾಗ್ರತೆ ಮಾತ್ರ ಮಿತ್ತು ಬಡತನ.
ಓಕೆ, ಆವ್ ಆವ್ ಆವ್, ಸರಿ. ಹಾಂ, ಆತಾ, ಓಕೆ ಓಕೆ, ಸರಿ, thanks ಅವೇ.
ಹಾಂ
ಓ ಉಂಟು ಸ್ವಲ್ಪ ಉಂಟಲ್ಲ ಉಂಟಲ್ಲ ಉಂಟಲ್ಲ. ದಾದಾಂಡ್ ನಾವು ಸೀರಿಯಸ್ ಆಗಿ ಗಾಡಿ ಪಾರ್ಕ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ ನಾನು ಒದ್ದಾಡ್ತಿದ್ದೇವೆ. ಇವರಿಗೆ ಒಂದು ಒಳ್ಳೆ ನಿದ್ರೆ. ಹಾ?
ಅಮ್ಮು.
ಹಾ? ಎಂತ ಮಾರೆ ಛಾ.
ಬಚ್ಚುನ.
ನೈಟ್ ಅದು.
ದಯೇರ ಮೊಬೈಲ್ ದೆನ್ನ ಕೈ ಮಟ.
ಯಾವ ಪ್ಲೇಸ್ ಅದು?
ಸಿದ್ದರಾಮಯ್ಯ ಮಠದ ಹತ್ರ.
ಹಾ, ಮಠದ ಹತ್ರ ಅಲ್ಲ.
ಸಿದ್ದರಾಮಯ್ಯ ಮಠ.
ಬೈದತ್ತ.
ಹಾ, ಯಾಂಬ ಇದೆ. ಜಾರುಂಡು ಮೆಲ್ಲ.
ಹೋಗದಟ.
ರೆಡ್ ಪ್ಲೇಸ್ ಸ್ಪಾಟ್.
ಪನ್ನೆ ನೋಡಿ ಇಲ್ಲಿ ನಮ್ಗೆ ಅಲ್ಪದ ರೋಡ್ ಗೊತ್ತಿಲ್ಲ.
ನೋಡಿ ನೋಡಿ ಗೈಸ್, ಇಲ್ಲೊಂದು.
ಈ ತರ ಪ್ಲೇಸಲ್ಲಿ ಈ ತರ ಮನೆ ಇದ್ರೆ ಹೇಗೆ ಇರ್ಬೋದು? ಹಾ
ಅದು ನನ್ನ ಫ್ರೆಂಡ್ ಅಪ್ಪನ ಮನೆ ಇದು. ಆಕ್ಚುಲಿ ಆಕ್ಚುಲಿ ನನ್ನ ಫ್ರೆಂಡ್ ಹೆಸರು ದೀಪಕ್ ಅಂತ ಹೇಳಿ.
ಹಾ
ನೋಡಿ, ಒಮ್ಮೆ ಅದಕ್ಕೆ ಜೂಮ್ ಹಾಕಿ ಮೇಲೆ ಹೆಸರಿಗೆ.
ಅವರು ಇಲ್ಲಿ ಬಂದು ಪ್ರಾಪರ್ಟಿ ಮಾಡಿದ್ದಾರೆ ಅಲ್ಲ. ಓ, ಬಹಳ ಒಳ್ಳೆ ಲೊಕೇಶನ್ ಅಲ್ಲಿ ಒಂದು ಪ್ರಾಪರ್ಟಿ ಮಾಡಿದ್ದಾರೆ. ಕನಸಿನ ಮನೆ, ಇದಕ್ಕೆ ಹೇಳುವುದು ಕನಸಿನ ಮನೆ ಅಂತೇಳಿ. ನೋಡಿ, ಇಂಥ ಲೊಕೇಶನ್ ಅಲ್ಲಿ ಒಂದು ಮನೆ ಇದ್ರೆ ಅದು ಹೇಗೆ ಇರ್ತದೆ ಹೇಳಿ. ನಾವಲ್ಲಿ Car ಅಲ್ಲಿ ನಿಲ್ಲಿಸಿ ಬಂದಿದ್ದೇವೆ, ನಡ್ಕೊಂಡೇ ಬರಬೇಕು.
ತ್ರೀ ಮಂತ್ ಸೆಟ್ ಅಪ್.
ಬೈಕ್ ಇದ್ರೆ ಬರುತ್ತೆ ಇಲ್ಲಿಗೆ, ಕ್ಲೀನ್ ಇದೆ ರಸ್ತೆ, ಆದ್ರೆ ಇಲ್ಲಿ Car ಬರುದಿಲ್ಲ. ನೋಡಿ, Elneer Falls
ಗಾಡಿಗ್ಯಾ?
ನೋಡಿ ಯಾವ ರೀತಿ ಇದೆ ನೋಡಿ ಲೊಕೇಶನ್, ತುಂಬಾ ಚೆನ್ನಾಗಿದೆ ಇಲ್ಲಿ. ಎಷ್ಟು ದೂರ ಆಗ್ತದೆ ಇಲ್ಲಿಂದ?
ಇಲ್ಲಿಂದ ಎಷ್ಟು? ಒಂದು ನೂರು ಮೀಟ್ರ್.
ನೂರು ಮೀಟರ್ ಆಗುತ್ತಾ? ಓಕೆ ಓಕೆ. ಯಾವ ಈ ರೋಡಲ್ಲಿ ಹೋಗ್ಬೇಕಾ ಈಗ?
ಈ ಈ ರೋಡ್ ಈ ರೋಡ್ ಕೆಳಗೆ.
ಈ ಕೆಳಗಡೆ ರೋಡ ಇದು?
ಹಾಂ, ಹೌದು.
ಓಕೆ ಓಕೆ. ಎಂತ ಹೆಸರು ಇಲ್ಲಿಗೆ?
Elneer Falls.
Elneer Falls.
ಹೌದು ಹೌದು, ತುಂಬ ಜನ.
ತುಂಬಾ ಜನ ಬರ್ತಾರೆ ಇಲ್ಲಿಗೆ? ಹೌದಾ?
Netravati ಉಗಮ ಸ್ಥಾನದ ಇದೆ ಅಂದರೆ ಇಲ್ಲಿಂದ ಟೆನ್ ಕಿಲೋಮೀಟರ್ಸ್ ಹೈಟಲ್ಲಿ ಇದೆ, ಮೇಲಿದೆ.
ಓಕೆ ಓಕೆ. ಎಷ್ಟು ಹೈಟಿಂದ ಬೀಳುತ್ತೆ ಅದು ನೀರಲ್ಲಿ?
ಅಂದರೆ ಇದು ಒಂದು ಹಂಡ್ರೆಡ್ ಮೀಟರ್ಸ್ ಬೀಳ್ಸಿ ಬೀಳ್ಸಿ.
ಹಂಡ್ರೆಡ್ ಮೀಟರ್ಸಿಂದ ಬೀಳುತ್ತೆ. ಓಕೆ. ಇಲ್ಲಿ ಕ- ಹೋಗೋತ್ತಿಗೆ ಇದು ಜಿಗಣೆ ಎಲ್ಲ ಬರ್ತದಲ್ಲ ಕಾಲಿಗೆ?
ಹಾಂ, ಜಿಗಳೆ ಈಗೆಲ್ಲ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಇಲ್ಲ, ಕಮ್ಮಿ ಆಗಿದೆಯಾ?
ಹಾಂ, ಎಲ್ಲ ಟೂರಿಸ್ಟ್ ಎಲ್ಲ ಬಂದು ಕಮ್ಮಿ ಆಗಿದೆ.
Okay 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 okay. Elaneer Falls ಅಂತೇಳಿ.
ಹಾಂ, Elneer Falls.
Okay okay. ಹಾಂ,
ಅಂದ್ರೆ ಇತ್ತೆ ಬರ್ಸ ಹಾ ಎಳನೀರು ಬರ್ಸ ಬರ್ತದ ಒಂಚೂರು ಕಲರ್ ಚೇಂಜ್ ಆಗಿತ್ತು.
ಆಯ್ತು, Elneer ಬಂದು ಬುದಾರ. ಇತ್ತೆ ಕಲರ್ ಸ್ಟಾರ್ಟಿಂಗ್ ಬತ್ತ ಕಲರ್ ಚೇಂಜ್ ಆಪುಂಡು.
ಇತ್ತೆ ಹೊರ ಬರ್ಸ ಬರ್ತದ ಬೊಳ್ಳ ಪೋಂಡ ಕ್ಲೀನ್ ಆಪುಂಡು, ಬರ್ಸನೆ ಬರ್ತದೆ ಸರ್.
ಓಕೆ ಓಕೆ.
ಇತ್ತೆ ಫುಲ್ ಆನ್ ಸರ್.
ಆತ ಕ್ಲೀನ್ ಇಪ್ಪುಂಡು ನೀರು ಅಲ್ಪ. ಓಹೋ, ಓಕೆ. ತುಂಬ ಕ್ಲೀನ್ ಇರುತ್ತೆ ಅಂತೆ ಅಲ್ಲಿ ನೀರು, Elneer Falls ಅಂತೇಳಿ. ಸೊ ಅಲ್ಲಿ ನ್ಯಾಷನಲ್ ಪಾರ್ಕಿಂದ ಹುಟ್ಟಿ ಇಲ್ಲೇ ಡೈರೆಕ್ಟು ನಾವು ಇದು
ಬಿಸಿಲು ಬಂದರೆ ಅದನ್ನ ಕಡಿಬೋದು ಕಣೆ.
ಫಸ್ಟ್ ಫಾಲ್ ಆಗುವ ಪ್ಲೇಸ್
ಮಾಡೋದು, ಮತ್ತೆ ಯಾರೂ ಆಚೆ ಹೋಗೋದಿಲ್ಲ.
ಬಿಸಿಲು ಬಂದರೆ
ಫಾಲ್ ಆಗೋ ಪ್ಲೇಸ್ ಇದೆ ಇದು.
ಫಸ್ಟ್ ಮುಟ್ಲಿ ನಿಮ್ದು.
ಮೇಲೆ ಕಡಿಬೋದು.
ಹಾಂ, Elneer Falls ಅಂತೇಳಿ.
ಅದು ಏಣಿ ಹಾಗೆ ಇರಲಿ ನಾವು.
ಇಲ್ಲಿ ಬಂದರೆ ಪರ್ ಹೆಡ್ ಫಿಫ್ಟಿ ರುಪೀಸ್ ತಗೊಳ್ತಾರೆ. ಒಬ್ಬರು ಗೈಡ್ ಬರ್ತಾರೆ ಅಲ್ಲಿಗೆ.
ನೀರು ತುಲೆ ಪರತ್ತಿಲ್ಲ ಪರವಾಗಿಲ್ಲ. ಹಾಂ, ಮುಲ್ತ ಅಂದ
ಹಾಂ, ಒಂದು ಅಲ್ತಾನೆ ನೀರಾ?
ಹಾಂ, ಮುಂತಾನೆ.
ಓಕೆ. ಎಂಚುಂಡು?
ಇರಿಗೆ ಬ್ರಿಸ್ಲರಿ ಇಲ್ಲ ಆತು
ಹಾಂ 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 ಹಾಂ.
ಆತು.
ನೋಡಿ, ಆ ಫಾಲ್ಸಿದ ನೀರಂತೆ ಬಾ ತುಂಬ ಕ್ಲೀನ್ ಇದೆ ನೋಡಲಿಕ್ಕೆ, ಫಿಲ್ಟರ್ ನೀರು ಇದ್ದಾಗಿದೆ.
ಬೊಂಡ ಬರ್ಲಕ್ಕ.
ಹೇಗಿದೆ?
ಹ್ಮ್. ಹಾ, ಆತಕ್ಕೆ ಸೂಪರ್ ಕಾಡು.
ಸೂಪರ್.
ಅದೇ.
ನ್ಯಾಚುರಲ್ ಮಿನರಲ್ಸ್ ಮಾತ್ರ ಆಡ್ ಆತನ.
ಮತ್ತೆ ನೆತ್ತ ಎದುರು ಮಿನರಲ್ ವಾಟರ್ ಹೋಗಲ್ಲ ಏತೋ ಜನ.
<laughs> ಹೌದು.
ಬಟ್ ಮಣ್ಣಡು ಬರ್ಪಿನ ಕೆಲವು ಉಂಟು.
S S S S.
ಹಾ, ಅವು ಬನ್ನಿ.
ಎಂಕ್ಲ ಶ್ರೀಕಾಂತ್ ಪಂಡದು.
ಶ್ರೀಕಾಂತ್ ಹಾಂ ಗೋಲ್ ಕುಡ್ಲಣ ಹಾಂ ಕೊಡ್ತಾರೆ ಒಂದು ನೂರು ಮೀಟರ್
ಹಾ ಹಾ ಎಂಕ್ಲ ಕುಡ್ಲ. ಬೊಡ್ಚಿಗೆ ಬೊಡ್ಚಿಗೆ.
ಕೆಟಲ್ ಬರ್ತಿ ಬಲೆ.
ಇದೊಂದು ಪ್ರೈವೇಟ್ ಪ್ರಾಪರ್ಟಿ ಒಳಗೆ ಹೋಗ್ಬೇಕು. ಅವ್ರದ್ದು ತೋಟ ಇದೆ ಅಂತೇಳಿ ಇಲ್ಲಿ ಒಂದು ಸ ಸಿಕ್ಸ್ ಟು ಸೆವೆನ್ ಎಕರೆ ಅವ್ರ ತೋಟ ಇದೆ.
ಇವರು ವರ್ಧಮಾನ ಅಂತ ಅವರು.
ಹಾಂ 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 ವರ್ಧಮಾನ್ ಅಂತೇಳ, ಹಾಂ ವರ್ಧಮಾನ್ ಅಂತೇಳಿ ಅವರ ಹೆಸರು. ಅವರ ತೋಟದೊಳಗೆ ಹೋಗಬೇಕು. ಸೊ
ನಮ್ಮ ಹೆಸರು ಪ್ರಶಾಂತ್ ಅಂತ.
ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ.
ನಮ್ಮ ಹೆಸರು ಪ್ರಶಾಂತ್
ನಿಮ್ಮ ಹೆಸರೇನು?
ಪ್ರಶಾಂತ್ ಪ್ರಶಾಂತ್
ಪ್ರಶಾಂತ್. ಪ್ರಶಾಂತ್ ಅಂತೇಳಿ ಇವರ ಹೆಸರು.
ಹೌದು.
ಪ್ರಶಾಂತ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನು.
ಮೆಲ್ಲ ಬೆಲೆ ಜಾರುಂಟು.
ಓಕೆ ಓಕೆ ಓಕೆ. ಇದು Falls ತುಂಬ ಕಮ್ಮಿ ಜನ ಬರೋದಿಲ್ಲಿ, ಅಷ್ಟು ಜನರಿಗೆ ಗೊತ್ತಿಲ್ಲ. ಇದು Elneer Falls ಅಂತೇಳಿ ನೋಡಿ, Elneer Falls ರೂಟ್ ಇದು.
ಆಯ್ತಾಯ್ತು ಯಾರಿಗೆ?
ತೋರಿಸ್ತೀನಿ. ಗೈಡ್ ಬಂದಿದ್ದಾರೆ ನಮ್ಮ ಜೊತೆ. ಪರ್ ಹೆಡ್ ಫಿಫ್ಟಿ ರುಪೀಸ್ ತಗೊಳ್ತಾರೆ ಅವರು. ನೋಡೋಣ ಬನ್ನಿ ಹೇಗಿದೆ Elneer Falls ಅಂತೇಳಿ ನಾನು ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಜಾರುತ್ತಿಲ್ಲಿ, ಜಾಗ್ರತೆ ಬನ್ನಿ ಬರುವವರು. ನೋಡಿ ಈ ಪುಗ್ಗೆಲ್ ಪತನ್ಲೆ. ಹಾಂ, ತುಂಬ ಜಾರುತ್ತೆ ಇದು ಪ್ಲೇಸು. ಯಾವ ರೀತಿ ನೋಡಿ ಪ್ಲೇಸ್ ನೋಡಿ.
ಅಂದ ಜಾಗ್ರತೆ ಅವಳು.
ಚಿಕ್ಕದೊಂದು ಸೇತುವೆ ಇದೆ ಇಲ್ಲಿ. ಈ ಫಾಲ್ಸಿಗೆ ಹೇಳೋದು ಇವರು Elneer Falls ಅಂತ ಹೇಳಿ. ನೋಡಿ Elneer Falls ತುಂಬಾ ಜಾರುತ್ತೆ ನೋಡಿ ಯಾವ ರೀತಿ ಇದೆ ನೀರು. ತುಂಬಾ ಫ್ರೆಶ್ ವಾಟರ್ ಅಂತೆ. ಈಗ ಮಳೆ ಬ ಫಸ್ಟಿಗೆಲ್ಲ ಮಳೆ ಬರ್ತಾ ಉಂಟು, ಸೊ ಹಾಗಾಗಿ ಕೆಸರು ನೀರುಂಟು ಸ್ವಲ್ಪ. ಪೊಯ್ ಪೊಯ್
ಅಲ್ಪ ಒಂಚೂರು ಆ ರೋಡ್
ನೋಡಿ, ಇದು Elneer Falls ನೋಡಿ ಅಲ್ಲಿ ಕಾಣಿಸ್ತಾ ಉಂಟಲ್ಲ. ಇದು ಆಕ್ಚುಲಿ ಬೆಳ್ತಂಗಡಿ ಬೀಳುತ್ತಂತೆ, ಬೆಳ್ತಂಗಡಿ ತಾಲೂಕು. ನೋಡಿ ಇದು ಬೆಳ್ತಂಗಡಿ ತಾಲೂಕು ಬೀಳ್ತದೆ ಇಲ್ಲಿ. ವಾವ್, ಚೆನ್ನಾಗಿದೆ ಪ್ಲೇಸ್, ಚೆನ್ನಾಗಿದೆ. ಫುಲ್ ನಿಮಗೆ ತುಂಬಾ ಜನ.
ಬಲ ಬಲ.
ಇಲ್ಲಿ Netravati Peak ಬರೋದಿದೆ.